ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನಾ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ದಿನದ ವಿಷಯ, ನೀವು ಪರಾಶರ ಕುಂಡಲಿಯನ್ನು ನೋಡ್ತಾ ಇರ್ತೀರ. ಮದುವೆ ಹೇಗೆ ಸಂಭವಿಸುತ್ತೆ ಅಥವಾ ಮದುವೆಗೆ ಯಾವ ರೀತಿ ಅಡೆತಡೆಗಳು ಬರುತ್ತವೆ, ಮದುವೆ ಆಗುತ್ತೋ ಇಲ್ವೋ, ಈ ವಿಚಾರಗಳನ್ನೆಲ್ಲ ಈ ದಿನ ಸರಳವಾಗಿ ಹೇಗೆ ನೋಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಕೆಲವರಿಗೆ ಮದುವೆ ತುಂಬ ವಿಳಂಬ ಆಗುತ್ತೆ, ಇನ್ನು ಕೆಲವರಿಗೆ ಮದುವೆ ಸಮಯ ಹತ್ತಿರ ಬಂದಿರುತ್ತೆ, ಆದರೂ ಆಗ್ತಾ ಇರಲ್ಲ. ಮತ್ತು ಕೆಲವರಿಗೆ ನಿಶ್ಚಿತಾರ್ಥಕ್ಕೆ ಮುಹೂರ್ತ ಕೂಡಿ ಬಂದಂಗೆ ಆದರೂ ಕೂಡ ಆವಾಗಲೂ ಕೂಡ ಏನಾದರೂ ಘಟನೆಗಳು ಸಂಭವಿಸಿ ತಪ್ಪಿ ಹೋಗುತ್ತೆ. ಇನ್ನು ಕೆಲವರಿಗೆ ಎಲ್ಲ ಚೆನ್ನಾಗಿರುತ್ತೆ, ಆದರೂ ವಿವಾಹ ಆಗ್ತಾ ಇರಲ್ಲ. ಮತ್ತು ಕೆಲವರು ಎರಡೂ ಕಡೆಯಿಂದ ಒಪ್ಪಿಕೊಂಡರೂ ಕೂಡ ಏನಾದರೂ ಅಡೆತಡೆಗಳು ಬಂದು ಅದು ನಿಂತು ಹೋಗುತ್ತೆ. ಇದೆಲ್ಲ ಯಾಕೆ ಹೀಗಾಗುತ್ತೆ ಅಂತ ನಾವು ನೋಡಿದಾಗ ಕೆಲವು ವಿಚಾರಗಳು ನಿಮಗೆ ಮನವರಿಕೆ ಆಗುತ್ತೆ. ಅದಕ್ಕೆ ಒಂದು ರೀತಿ ಹೇಳ್ತೇನೆ ನಾನು. ಯಾರೋ ಒಬ್ಬರು ಇಲ್ಲಿಂದ ಸ್ವಲ್ಪ ಬೇರೆ ಊರಿಗೆ ಹೋಗಬೇಕು ಅಂತೇಳಿ ಇಚ್ಛೆಪಟ್ಟಿರ್ತಾರೆ. ಬಸ್ಸುಗಳು ಇರೋದಿಲ್ಲ ಅಂತ ಇಟ್ಕೊಳ್ಳಿ. ಯಾರೋ ಸ್ನೇಹಿತರೋ ಇನ್ಯಾರೋ ಪರಿಚಯದವರು ಅಥವಾ ಒಂದು ಬಾಡಿಗೆ ಕಾರು, ಆ ಕಾರ್ ತಗೊಂಡು ಹೋಗಬೇಕು ಅಂತೇಳಿ ಯೋಚನೆ ಮಾಡ್ತಾರೆ. ಕಾರೇನೋ ಇರುತ್ತೆ, ಕಾರಿಗೆ ಕೀ ಬೇಕು, ಕೀ ಕೂಡ ಅಲ್ಲೆಲ್ಲೋ ಇರುತ್ತೆ. ಕಾರು ಕೀ ಸಿಕ್ಕ ಕೂಡಲೇ ಹೋಗಿಬಿಡೋಕ್ಕಾಗುತ್ತಾ? ಕಾರಿನ ಮಾಲೀಕ ಬಂದು ತಗೊಂಡು ಹೋಗು ಅಂತ ಹೇಳಿದರೆ ಮಾತ್ರ ಆ ಕಾರನ್ನು ಚಲಾಯಿಸ್ಕೊಂಡು ಮುಂದೆ ಹೋಗ್ಬೋದು. ಕಾರಿನ ಮಾಲೀಕ ಹೇಳದೇ ಇದ್ದರೆ ಆ ಕಾರನ್ನು ಚಲಾಯಿಸ್ಕೊಂಡು ಹೋಗ್ಲಿಕ್ಕಾಗಲ್ಲ. ಅದನ್ನು ನಾವು ಈ ದಶಾ ಭುಕ್ತಿ ಮತ್ತು ಅಂತರ್ಭುಕ್ತಿಗಳಲ್ಲಿ ನಾವು ಆ ವಿಚಾರಗಳನ್ನು ನಾವು ನೋಡ್ಬೋದು. ದಶಾ ಅಂತಂದರೆ ಒಂದು ಕಾರು ಇದ್ದ ಹಾಗೆ, ಭುಕ್ತಿ ಅಂತಂದರೆ ಕಾರಿನ ಸ್ಟಾರ್ಟ್ ಮಾಡಲಿಕ್ಕಿರುವಂತಹ ಕೀ ಇದ್ದ ಹಾಗೆ. ಅವೆರಡೂ ಸಿಕ್ಕ ಮೇಲೆ ತಗೊಂಡು ಹೋಗು, ಅಡ್ಡಿಲ್ಲ, ಪರವಾಗಿಲ್ಲ, ಒಳ್ಳೆಯದಾಗುತ್ತೆ ಹೋಗು ಅಂತ ಹೇಳೋದಕ್ಕೆ ಕಾರಿನ ಮಾಲೀಕ ಒಪ್ಪಿಗೆ ಕೊಡಬೇಕು. ಅದು ಅಂತರ, ಅಂತರ್ಭುಕ್ತಿ ಅಂತ ಕರೀತಾರೆ. ಹಾಗಾದರೆ ಯಾವ ರೀತಿ ಜಾತಕವನ್ನು ನೋಡಬೇಕು ಅನ್ನೋದನ್ನು ಈ ದಿನ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದೊಂದು ಕುಂಡಲಿ. ಅದಕ್ಕೆ ಮೊದಲು ವಿವಾಹಕ್ಕೆ ಬೇಕಾಗಿರುವಂತಹ ಮನೆಗಳು ಯಾವುದು ಅನ್ನೋದನ್ನು ನೋಡ್ಕೊಳ್ಳಿ. ವಿವಾಹಕ್ಕೆ ಎರಡು, ಏಳು, ಹನ್ನೊಂದನೇ ಮನೆಗಳು ತುಂಬ ಪ್ರಮುಖವಾದಂಥ ಪಾತ್ರವನ್ನು ಬೀರ್ತವೆ. ಈ ಮನೆಗಳಂತೂ ಇರಲೇಬೇಕು. ಗ್ರಹಗಳು ಈ ಮನೆಗಳಲ್ಲಿ ಕೂತಿರಬೇಕು. ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ. ಈ ಮನೆಗಳಲ್ಲಿ ಗ್ರಹಗಳು ಕೂತಿದ್ರೆ ವಿವಾಹ ಖಂಡಿತ ನೆರವೇರುತ್ತೆ ಅಂತೇಳಿ. ಇದಕ್ಕೆ ಸಪೋರ್ಟಿವ್ ಆಗಿ ಕೆಲವು ಮನೆಗಳು ಬರ್ತವೆ. ಅವು ಅಂತಂದರೆ ಮೂರು, ನಾಲ್ಕು, ಐದು, ಒಂಬತ್ತು. ಇವು ಸಪೋರ್ಟಿವ್ ಅಷ್ಟೇ, ಅರ್ಧ ಮಾತ್ರ ಒಪ್ಪಿಗೆ ಕೊಡುವಂಥವು. ಇದು ಸಂಪೂರ್ಣ ಒಪ್ಪಿಗೆ ಕೊಡುತ್ತೆ. ಎರಡು, ಏಳು, ಹನ್ನೊಂದು, ಮೂರು, ನಾಲ್ಕು, ಐದು, ಒಂಬತ್ತು ಅರ್ಧ ಮನಸ್ಸಿನಿಂದ ಮಾತ್ರ ಒಪ್ಪಿಗೆ ಕೊಡುವಂತಹ ಮನೆಗಳು. ಹೆಚ್ಚಾಗಿ ಇವು ಪರಿಗಣಿಸೋದು ಅಗತ್ಯ ಇಲ್ಲ. ಹಾಗಿದ್ದರೆ ಈ ಜಾತಕರಿಗೆ ಈ ಜಾತಕರಿಗೆ ವಿವಾಹ ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನು ನಾವು ತಿಳ್ಕೋಬೇಕು ಅಂತಂದರೆ ಇಲ್ಲಿ ನಡೀತಿರುವಂತಹ ದಶಾಭುಕ್ತಿ ಅಂತರ್ಭುಕ್ತಿ ಯಾವುದು ಅಂಥೇಳಿ ನೀವು ನೋಡಿ. ಇಲ್ಲಿ ದಶ ಬುಧ ದಶ, ಶನಿ ಭುಕ್ತಿ, ರಾಹು ಅಂತರ್ಭುಕ್ತಿ. ಬುಧ ದಶ, ಶನಿ ಭುಕ್ತಿ, ರಾಹು ಅಂತರ್ಭುಕ್ತಿ ನಡೀತಾ ಇದೆ ಅಂಥೇಳಿ ನಡೀತಾ ಇರುತ್ತೆ. ಹಾಗಾದರೆ ಈ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಈ ಜಾತಕರಿಗೆ ವಿವಾಹ ಆಗುತ್ತಾ ಅಥವಾ ಇಲ್ವಾ? ಲಗ್ನದಿಂದ ದಶಾನಾಥ ಕೂತಿರುವಂಥದ್ದು ಐದನೇ ಮನೆಯಲ್ಲಿ, ಅವನದು ನಾಲ್ಕು ಮತ್ತು ಏಳನೇ ಮನೆಯ ಆಧಿಪತ್ಯ ಇದೆ. ಹಾಗೆ ಶನಿ ಭುಕ್ತಿನಾಥ ಶನಿ ಕೂತಿರುವಂಥದ್ದು ಏಳನೇ ಮನೆಯಲ್ಲಿ, ಆತನಿಗೆ ಹನ್ನೊಂದು ಮತ್ತು ಹನ್ನೆರಡರ ಮನೆಯ ಆಧಿಪತ್ಯ ಕೂಡ ಇದೆ. ನಂತರ ಅಂತರ್ಭುಕ್ತಿ ಇರುವಂಥದ್ದು ರಾಹು. ರಾಹು ಕೂತಿರುವಂಥದ್ದು ಆರನೇ ಮನೆಯಲ್ಲಿ ಚಂದ್ರನ ಜೊತೆಗೆ. ಚಂದ್ರ ಐದರ ಅಧಿಪತಿ. ಸಾಮಾನ್ಯವಾಗಿ ಹೀಗೆ ನೋಡಿದಾಗ ಈ ಜಾತಕರಿಗೆ ವಿವಾಹ ಕಷ್ಟ ಅಂತೇಳಿ ಹೇಳಿಬಿಡ್ತಾರೆ. ಯಾಕೆ ಕಷ್ಟ ಅಂತಂದರೆ ದಶಾನಾಥ ಐದನೇ ಮನೆಯಲ್ಲಿ ಕೂತಿದ್ದಾನೆ. ಅವನು ನಾಲ್ಕರ ಮನೆ ಅಧಿಪತಿ, ಏಳನೇ ಅಧಿಪತಿ ಆಗಿದ್ದರೂ ಕೂಡ ಶನಿ ಏಳನೇ ಮನೆಯಲ್ಲಿದ್ದಾನೆ. ಶನಿ ಏಳನೇ ಮನೆಯಲ್ಲಿದ್ದಾಗ ವಿವಾಹಕ್ಕೆ ಅಡೆತಡೆ, ನಿಧಾನ ಮತ್ತೊಂದು ಅಂತ ಹೇಳಿ ನಿಮಗೆ ತಿಳಿಸ್ತಾರೆ. ಹಾಗಾಗಿ ಈ ಶನಿ ದ ಬುಧ ಭುಕ್ತಿ ಶನಿ ಬುಧ ದಶ ಶನಿ ಭುಕ್ತಿಯಲ್ಲಿ ವಿವಾಹ ಆಗೋದು ಕಷ್ಟ ಅಂತ ಹೇಳಿ. ಇನ್ನೂ ಮುಂದುವರೆದು ಹೋಗಿ ಹೋದರೆ ಶನಿ ಭುಕ್ತಿಯನ್ನು ಬಿಟ್ಟು ಅಂತರ್ಭುಕ್ತಿ ಯಾವುದು? ರಾಹು ಬರ್ತಾ ಇದೆ. ರಾಹು ಬಂದದ್ದಲ್ಲಿ ರಾಹು ಆರನೇ ಮನೆಯಲ್ಲಿ ಕೂತಿದ್ದಾನೆ. ಖಂಡಿತ ಈ ಈ ಬುಧ ದಶ ಶನಿ ಬುಧ ದಶ ಶನಿ ಭುಕ್ತಿ ರಾಹು ಅಂತರ್ಭುಕ್ತಿಯಲ್ಲಂತೂ ವಿವಾಹ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನಾವು ಈಗ ಅದನ್ನು ಬಿಡಿಸಿ ನೋಡೋಣ, ಇದನ್ನು ಯಾವ ರೀತಿ ಬರುತ್ತೆ ಅಂತೇಳಿ. ಬುಧ ಮೊದಲು ದಶಾವನ್ನು ತೆಗೆದುಕೊಳ್ಳೋಣ. ದಶ is equal to Budha. ದಶ is equal to Budha. Budha ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ ಅದನ್ನು ಮೊದಲು ನೀವು ಗಮನಿಸಬೇಕಾಗುತ್ತೆ. ಬುಧ ಪುನರ್ವಸು ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾವಾಗಲೂ ಅಷ್ಟೇ, ಯಾವ ದಶ ನಡೀತಾ ಇದೆಯೋ ಆ ದಶಾಧಿಪತಿ ಯಾ ಗ್ರಹ ಕೂತಿರುವಂತಹ ನಕ್ಷತ್ರವನ್ನು ನೀವು ಗಮನಿಸಲಿಕ್ಕೆ ಬೇಕಾಗುತ್ತೆ. ಈಗ ಬುಧ ಏನು ಹೇಳ್ತಾನೆ? ಬುಧ ಎಷ್ಟನೇ ಮನೆಯಲ್ಲಿ ಕೂತಿದ್ದಾನೆ? ಬುಧ ಐದನೇ ಮನೆಯಲ್ಲಿ ಕೂತಿದ್ದಾನೆ. ಬುಧನ ಉಳಿದ ಮನೆಗಳು ಯಾವುದು? ಒಂದು, ನಾಲ್ಕು ಮತ್ತು ಏಳು. ಹಾಗಾಗಿ ನಾಲ್ಕು ಮತ್ತು ಏಳು ಈ ಸಂಖ್ಯೆಗಳು ಇಲ್ಲಿ ಸಿಕ್ತು. ಅಂದರೆ ದಶಾನಾಥ ಐದು ನಾಲ್ಕು ಏಳನ್ನು ಸೂಚಿಸ್ತಾ ಇದ್ದಾನೆ. ಪುನರ್ವಸು ನಕ್ಷತ್ರ ಅಂತಂದರೆ ಯಾರು? ಪುನರ್ವಸು ಅಂತಂದರೆ ಗುರು. ಗುರು ಸೂಚಿಸ್ತಾ ದೃಷ್ಟಿ ಕೂಡ ಇದೆ. ಹಾಗಾಗಿ ಗುರುವಿನ ಮನೆಗಳು, ಗುರು ಕೂತಿರುವಂಥದ್ದು ಹನ್ನೊಂದನೇ ಮನೆಯಲ್ಲಿ, ಹನ್ನೊಂದು. ಗುರುವಿನ ಮನೆ ಒಂದು ಮತ್ತು ಹತ್ತು, ಒಂದು ಹತ್ತು. ಹಾಗಿದ್ರೆ ದಶಾನಾಥ ಹೇಳ್ತಾ ಇರುವಂಥದ್ದೇನು? ಈ ಜಾತಕರಿಗೆ ವಿವಾಹವನ್ನು ನಾನು ಕೊಡ್ತಾ ಇದ್ದೇನೆ ಅಂದರೆ ಕಾರು ರೆಡಿ ಆಗಿದೆ, ಕಾರು, ವಾಹನ, ಕಾರು ಅದು ರೆಡಿಯಾಗಿದೆ, ಸಿದ್ಧವಾಗಿದೆ, ಚೆನ್ನಾಗಿದೆ ಕಾರು. ಅದನ್ನು ಚಲಾಯಿಸಲಿಕ್ಕೂ ಅಡ್ಡಿಲ್ಲ. ಯಾಕಂದರೆ ಏಳನೇ ಮನೆ ಇದೆ, ಹನ್ನೊಂದನೇ ಮನೆ ಇದೆ, ಐದನೇ ಮನೆಯೂ ಇದೆ. ಹತ್ತು ಪೂರಕವಾಗಿಲ್ಲ, ಒಂದು ಪೂರಕವಾಗಿಲ್ಲ. ಆದರೆ ಐದು ಏಳು ಹನ್ನೊಂದು ಈ ಮನೆಗಳು ಇರೋದರಿಂದ ದಶಾನಾಥ ಮದುವೆಗೆ ಎಸ್ ಅಂತ ಹೇಳಿದಾನೆ. ಇದು ಓಕೆ ಅಂತ ಆಯಿತು. ಈಗ ಶನಿಯನ್ನು ನೋಡೋಣ. ಭುಕ್ತಿ ಶನಿ ತಾನೆ. ಭುಕ್ತಿ ಭುಕ್ತಿ ಶನಿ. ಭುಕ್ತಿ ಶನಿ ಏಳನೇ ಮನೆಯಲ್ಲಿ ಕೂತಿದ್ದಾನೆ. ಶನಿ ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ ಅಂತ ನೋಡಿದರೆ ಅವನು ಉತ್ತರ ನಕ್ಷತ್ರದಲ್ಲಿ ಕೂತಿದ್ದಾನೆ. ಉತ್ತರ. ಶನಿ ಮನೆಗಳು ಯಾವ್ಯಾವುದು? ಶನಿ ಕೂತಿರುವಂಥದ್ದು ಏಳನೇ ಮನೆಯಲ್ಲಿ. ಶನಿಯ ಸ್ವಂತ ಮನೆಗಳು ಹನ್ನೊಂದು ಮತ್ತು ಹನ್ನೆರಡು. ಈಗ ನಕ್ಷತ್ರ ಯಾವುದು ಕೂತಿದೆ? ನಕ್ಷತ್ರದಲ್ಲಿರೋದು ಯಾರು? ಉತ್ತರ. ಉತ್ತರ ಅಂತಂದರೆ ರವಿಯ ನಕ್ಷತ್ರ ಬರುತ್ತೆ. ರವಿ ರವಿ ಕೂತಿರುವುದು ಮೂರನೇ ಮನೆಯಲ್ಲಿ. ರವಿಯ ಮನೆ ಆರು, ಮೂರು ಮತ್ತು ಆರು. ಭುಕ್ತಿನಾಥ ಹೇಳ್ತಾ ಇರುವಂಥದ್ದು, ಭುಕ್ತಿ ಕೂಡ ಏನು ಹೇಳ್ತಾ ಇದೆ? ಏಳು ಹನ್ನೊಂದು ಇರೋದ್ರಿಂದ ಅಂದರೆ ಕೀ, ಬೀಗದ ಕೀ, ಬೀಗದ ಕೀ ಇದು ಕೂಡ ಓಕೆ ಆಗಿಬಿಟ್ಟಿದೆ. ಬುಧ ಐದು ಏಳು ತೋರಿಸ್ತಾ ಇದ್ದಾನೆ, ಹನ್ನೊಂದು ನಕ್ಷತ್ರಾಧಿಪತಿ ತೋರಿಸ್ತಾ ಇದ್ದಾನೆ. ಭುಕ್ತಿನಾಥ ಶನಿ ಏಳು ಹನ್ನೊಂದು ಕೊಡ್ತಾ ಇದ್ದಾನೆ, ಜೊತೆಗೆ ನಕ್ಷತ್ರಾಧಿಪತಿ ಮೂರರಲ್ಲಿದ್ದಾನೆ. ಇದು ಕೂಡ ಮದುವೆಗೆ ಸಪೋರ್ಟ್ ಮಾಡುವಂತಹ ಮನೆ. ಹಾಗಾಗಿ ದಶ ಮತ್ತು ಭುಕ್ತಿ ಓಕೆ. ಕಾರು ಸಿದ್ಧವಾಗಿದೆ, ಬೀಗದ ಕೀ ಕೂಡ ಇದೆ. ಇನ್ನು ಅಂತರ್ಭುಕ್ತಿಯನ್ನು ನಾವು ನೋಡಬೇಕು. ಅಂತರ್ಭುಕ್ತಿಯನ್ನು ನೋಡಿದಾಗ ರಾಹುವಿನ ಅಂತರ್ಭುಕ್ತಿ ನಡೀತಾ ಇದೆ. ರಾಹು ರಾಹುವಿನ ಅಂತರ್ಭುಕ್ತಿ ನಡೀತಾ ಇದೆ. ರಾಹು ಕೂತಿರುವಂತಹ ನಕ್ಷತ್ರ ಯಾವುದು? ಪುಬ್ಬ. ಇದು ಮಾಲೀಕ, ಒಪ್ಪಿಗೆ ಕೊಡುವಂತಹ ಮಾಲೀಕ, ಕಾರಿನ ಮಾಲೀಕ ಒಪ್ಪಿಗೆ ಕೊಡಬೇಕು ಕಾರ್ ತೆಗೆದುಕೊಂಡು ಹೋಗು ಅನ್ನೋದಕ್ಕೆ, ಅದು ಅಂತರ್ಭುಕ್ತಿ. ಈಗ ರಾಹು ಎಲ್ಲಿ ಕೂತಿದ್ದಾನೆ? ಆರನೇ ಮನೆಯಲ್ಲಿ ಕೂತಿದ್ದಾನೆ. ಇವಾಗ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಮನೆಯಲ್ಲಿ ಕೂತಿದ್ದಾನೆ. ಕೂತಿರೋದು ಅವನ ಜೊತೆಗಿರುವಂಥದ್ದು ಚಂದ್ರ, ಅದು ನಾಲ್ಕು. ಇನ್ನು ರಾಹು ಕೂತಿರುವಂತಹ ನಕ್ಷತ್ರ ಪುಬ್ಬ. ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ. ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ. ಅವನ ಮನೆಗಳು ಮೂರು ಮತ್ತು ಎಂಟು.
ಈಗ ಮಾಲೀಕ ಒಪ್ಪಿಗೆ ಕೊಡ್ತಾ ಇದ್ದಾನ ಅಂತ ಕೇಳಿದರೆ, ಆರನೇ ಮನೆಯಲ್ಲಿ ರಾಹು ಕೂತಿರೋ ಕಾರಣಕ್ಕೆ ಇದು ಒಪ್ಪಿಗೆ ಕೊಡ್ತಾ ಇಲ್ಲ. ಅಂದರೆ ಈ ಮದುವೆಗೆ ನಾನು ಒಪ್ಪಿಗೆ ಕೊಡಲ್ಲ, ಅಂದರೆ ಈ ಕಾರ್ ತೆಗೆದುಕೊಂಡು ಹೋಗಲಿಕ್ಕೆ ನಾನು ಅವಕಾಶ ಮಾಡಿ ಕೊಡೋದಿಲ್ಲ ಅಂತೇಳಿ ಅಂತರ್ಭುಕ್ತಿ ಹೇಳ್ತಾ ಇದೆ. ಹೀಗಿದ್ದಾಗ ಈ ಮದುವೆ ಈ ಸಮಯದಲ್ಲಿ ನಡೆಯೋದಿಲ್ಲ. ಆಗವೇ ಆಗಲೇ ಬರುವಂಥದ್ದು ಅಡ್ಡಿ ಆತಂಕಗಳು, ಅಡೆತಡೆಗಳು ಅಥವಾ ಮಾತಿನಿಂದ ಆಗುವಂತಹ ಭಿನ್ನಾಭಿಪ್ರಾಯಗಳು. ಹಾಗಾಗಿ ಈ ಮದುವೆ ನಡೆಯೋದಿಲ್ಲ ಅಥವಾ ಮದುವೆ ತಡವಾಗುತ್ತೆ. ಅದೇ ರಾಹು ಅಂತರ್ಭುಕ್ತಿ ಕಳೆದ ಮೇಲೆ ಬರುವಂತಹ ಗುರುಭುಕ್ತಿ, ಆ ಗುರುಭುಕ್ತಿ ಹನ್ನೊಂದರಲ್ಲಿರೋದ್ರಿಂದ ಆವಾಗ ಬೇಕಿದ್ರೆ ಮದುವೆ ಆಗ್ಬೋದು, ಈ ಸಮಯದಲ್ಲಿ ಮದುವೆ ಸಾಧ್ಯ ಇಲ್ಲ ಅಂತೇಳಿ ಈ ಅಂತರ್ಭುಕ್ತಿ ಹೇಳ್ತಾ ಇದೆ. ಆದರೆ ಅರ್ಜೆಂಟ್ ಇರುತ್ತೆ, ಅದೇ ಮದುವೆ ಆಗಲೇಬೇಕು. ಆವಾಗ ಏನು ಮಾಡ್ತೀರಾ? ಆವಾಗ ಪರಿಹಾರ ಆಗ ಏನು ಮಾಡಬೇಕು ಅಂತಂದರೆ ರಾಹುವನ್ನು ದೂರ ಮಾಡ್ಕೋಬೇಕು. ರಾಹುವನ್ನು ದೂರ ಮಾಡ್ಕೊಳ್ಳೋದು ಹೇಗೆ? ರಾಹುವನ್ನು ದೂರ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಒಣಗಿದ ಕಟ್ಟಿಗೆಯ ಇದ್ದಲನ್ನು ಉರಿಸಿದ ಮೇಲೆ ಇದ್ದಲು ಬರುತ್ತೆ. ಆ ಇದ್ದಲನ್ನು ಹರಿಯ ನೀರಿಗೆ ಬಿಟ್ಟಿದ್ದೇ ಆದರೆ, ಹರಿಯ ನೀರಿಗೆ ಎಸೆದು ಎಸೆದು ಬಿಟ್ಟರೆ ವಿವಾಹ ಆಗುತ್ತೆ. ಅದಕ್ಕಷ್ಟು ಸಮಯ ಅಂತ ಇದೆ. ಅಷ್ಟು ಸಮಯಗಳ ತನಕ ಆ ಇದ್ದಲನ್ನು ಹರಿಯೋ ನೀರಿಗೆ ನೀವು ಎಸಿತಾ ಬರಬೇಕಾಗತ್ತೆ. ಆಗ ಗುರುವಿನ ಆರನೇ ಮನೆಯ ಪ್ರಭಾವ ತಗ್ಗಿ ಅಲ್ಲಿರುವಂಥ ಎರಡು ಮತ್ತು ನಾಲ್ಕು ಮೂರು ಇದು ಕೆಲಸ ಮಾಡುತ್ತೆ. ಎಂಟು ಕೂಡ ಮದುವೆಗೆ ತಡೆ ಒಡ್ಡೋದಿಲ್ಲ, ತಡೆ ಒಡ್ಡುತ್ತಷ್ಟೇ, ಆದರೆ ಮದುವೆಯನ್ನು ಕೊಡುತ್ತೆ ಎಂಟನೇ ಮನೆ. ಹಾಗಾಗಿ ಮುಂದೆ ಎಲ್ಲ ಸರಿ ಇದೆ. ರಾಹು ಕೂತಿರುವಂಥ ಆರನೇ ಮನೆ ಮಾತ್ರ ಮದುವೆಗೆ ತಡೆ ಕೊಡುತ್ತೆ. ಮದುವೆಗೆ ತಡೆ ಕೊಡುತ್ತೆ. ಆದರೆ ಈ ಬುಧದಶ, ಶನಿ ಭುಕ್ತಿ, ರಾಹು ಅಂತರ್ಭುಕ್ತಿ ಈ ಜಾತಕದವರಿಗೆ ಸರಿ ಇಲ್ವಾ ಅಂತ ಕೇಳಿದರೆ ತುಂಬಾ ಚೆನ್ನಾಗಿದೆ. ಆರನೇ ಮನೆಯಲ್ಲಿ ಕೂತಿರುವಂತಹ ರಾಹು ಈ ವ್ಯಕ್ತಿಗಳಿಗೆ, ಈ ಜಾತಕರಿಗೆ ಹಣವನ್ನು ಹೆಚ್ಚಾಗಿ ಕೊಡ್ತಾನೆ, ದುಡ್ಡನ್ನು ಹೆಚ್ಚಿಗೆ ಕೊಡ್ತಾನೆ, ಮದುವೆಗೆ ಮಾತ್ರ ತಡೆ ಒಡ್ತಾ ಇದ್ದಾನೆ. ಈಗ ಅರ್ಥ ಆಯಿತು ಅಂತ ಅನ್ಸ್ಕೊಳ್ ಅಂತೀನಿ ನಾನು. ಆ ಕಾರಣಕ್ಕಾಗಿ ಮದುವೆ ಆಗಬೇಕು ಅಂತಂದರೆ ಇದ್ದಿಲನ್ನು ನೀರಿಗೆ, ಹರಿಯೋ ನೀರಿಗೆ ಎಸಿಬೇಕು. ಹಣದ ವಹಿವಾಟು ಸ್ವಲ್ಪ ಕಡಿಮೆ ಆಗ್ಬೋದು, ಆದರೆ ಕೊರತೆಯಂತೂ ಆಗೋದಿಲ್ಲ.
ಈ ಇದ್ದಿಲನ್ನು ಇದ್ದಿಲ ಇದ್ದಿಲಿನ ಈ ರಾಹುವನ್ನು ದೂರ ಇಟ್ಟಲ್ಲಿ ಈ ಜಾತಕರಿಗೆ ವಿವಾಹ ಅದೇ ಸಮಯದಲ್ಲಿ ಆಗಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯಲ್ಲಿ ಜಾತಕಗಳನ್ನು ಪರಿಶೀಲಿಸಿ ಆ ನಂತರ ನುಡಿದರೆ ಅದು ಸರಿಯಾದ ಕ್ರಮ ಆಗುತ್ತೆ ಮತ್ತು ಭವಿಷ್ಯಗಳು ಕೂಡ ಸತ್ಯವಾಗಿ ಗೋಚರಿಸುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.